ಚಿನ್ನು ಎಲ್ಲಿ ಹೋಗ್ತಾ ಇದ್ವಿ ಈಗ? ಚಿನ್ನು ಎಲ್ಲಿ ಹೋಗ್ತಾ ಇದ್ವಿ? ಚಿನ್ನು ಎಲ್ಲಿ ಹೋಗ್ತಾ ಇದ್ವಿ? ರೋಡ್ ಕಡೆ ತೋರಿಸ್ತಾ, ರೋಡ್ ಓನ್ಲಿ ರೋಡ್ ತೋರಿಸ್ತಾ. ಓಕೆ, ರೋಡ್ ತೋರಿಸ್. ಹ್ಞೂ ಮೇಲೆ
ನಾನಿನ್ನ ಏನೋ.
ರೋಡು ತೋರಿಸ್ತೀನಿ. ನೀನು ರೋಡು ಅಲ್ಲ, ಹಿಂಗೆ ಹಿಂಗೆ ನೋಡು, ಹಿಂಗೆ ಎಲ್ಲ ತೋರಿಸ್ತೀನಿ. ಇಲ್ಲಿ ತೋರಿಸಿ, ಎಷ್ಟು ಜನ ಬಂದ ನೋಡಿ, ತೋರಿಸು ಎಲ್ಲ ತೋರಿಸು. ಎಷ್ಟು ಜನ ಬಂದರು ನೋಡಿ, ತೋರಿಸಿ ಮೇಲೆ ತೋರಿಸಿ, ಎಷ್ಟು ಜನ ಬಂದರು ನೋಡಿ, ಮೇಲೆ ತೋರಿಸು.
ಅದು ಅದು ಐಸ್ ಐಸ್ ಕ್ರೀಮ್
ಹಾಂ ತೋರಿಸು, ಅದು ತೋರಿಸು ಮೇಲೆ. ನಿಂಗೆ ಕೆಮ್ಮೆ ಐತಿ, ಏನು ಕುಡಿಬಾರದು, ಕೂಲ್ ಕೂಲ್
ಬೇಕು. ಐಸ್ ಕ್ರೀಮ್ ಹಳೆ ಥರ ಇತ್ತಲ್ಲ ಅಲ್ಲೇ.
ಇದು ಕುಡಿಬಾರ್ದು. ಇದು ಇದು ಎಲ್ಲ ಅದು ಐಸ್ ಹಾಕ್ತಾರ, ಗಲೀಜು ಐಸು, ಮತ್ತೆ ಕೆಮ್ಮು ಕೆಮ್ಮು ಬರ್ತೈತೆ. ನೀನೆಲ್ಲ ಬಿಸಿ ಬಿಸಿ ಕುಡಿಬೇಕು.
ಐಸ್ ಬೇಕು ನಾಳೆಗೆ ಐಸ್ ಕೊಡಿಸ್ ನಾನು.
ಹ್ಞೂ ಓಕೆ, ನಾಳೆ ಕೊಡಿ, ನಾಳೆ ಕಡಿಮೆ ಆಗುತ್ತೆ. ಹ್ಞೂ ಆಮೇಲೆ ಇಲ್ಲಿಂದ ಇದು ಏನು ಕುಂದ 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 ಅಂದರೆ ಗುಡ್ಡ ಇದೆ. ಎಲ್ಲ ಇಲ್ಲಿಂದ ಹಂಗೆ ಹೋದ್ರೆ ಅಲ್ಲಿ ಪಕ್ಷ ಹಕ್ಕಿ ಹೋಯ್ತು ಒಂದು ಹಕ್ಕಿ.
ವೈಲೆಟ್
ಇದೊಂದು ಇದೊಂದು ಏನ ಇದು ತೋರಿಸಿ ಬಿಲ್ಡಿಂಗ್. ಚೆನ್ನಾಗಿದೆಯಾ ಇದು? ಇದು ಬಂದು ಸರ್ಕಾರಿ ಆದರ್ಶ ಶಾಲೆ ತೋರ್ಸು, ತೋರ್ಸದ ಸರ್ಕಾರಿ ಆದರ್ಶ ವಿದ್ಯಾಲಯ. ರೈಟ್, ಮುಂದೆ ನೋಡೋಣ, ಮುಂದೆ ನೋಡು, ಅಲ್ಲೊಂದು ಗುಡ್ಡ ಬರುತ್ತೆ ಮುಂದೆ. ಆ ಗುಡ್ಡ ಹಿಂದ್ಗಡೆ ಹೋಗ್ಬೇಕು, ಅವಾಗ ನಮ್ಗೆ ಏನ್ ಕಾಣುತ್ತೋ ಮೇಲೆ ಮೇಲೆ ಮೇಲೆ
ನೆಮಡಿ
ಅಂತ ಹೋಗ್ತಾ ಇದ್ವಿ. ಅವತ್ತು ನೋಡಿ ಹೋಗಿದ್ವಿ, ಅವತ್ತು ಸಿಗ್ಲಿಲ್ಲ ಅಲ್ವಾ? ಒಂದಿನ ನಾವು ಹೋಗಿದ್ವಿ, ಅದು ಸಿಗ್ಲಿಲ್ಲ. ಫಸ್ಟ್ ಟೈಮ್ ಬಂದಿದ್ದು. ಆಮೇಲೆ ಇವತ್ತು ಮತ್ತೆ ಹೋಗ್ತಾ ಇದ್ವಿ, ಏನಾದ್ರೂ ಸಿಗ್ಬೇಕು ನಮ್ಗೆ ಅಂತ ಹೋಗ್ತಾ ಇದ್ವಿ.
ಅದೇ ನೆಮ್ಮದಿ ಇರ್ಕೊಂಡು ಬರೋಣ.
ಹಾ,
ಒಂದು ನಾವು ನೆಮ್ಮದಿ ಇರ್ಕೊಂಡು ಬರೋಣ, ಅದು ಕುಂದಾಕೊಂಡು ಮನ್ಯಾಗ.
ನೆಮ್ಮದಿ ಇಟ್ಕೊಂಡು ಬರೋಣ, ಊಟ ಊಟ ಹಾಕೋಣ ಆಮೇಲೆ. ಓಕೆ, ದೊಡ್ಡದಾಗಿ ನಿಮ್ಮ ಮನೆಯಲ್ಲಿ ಚೆಂದ ಕಾಣ್ತದಲ್ಲ, ಆದ್ರೆ ಗೌರ್ಮೆಂಟ್ ಹಾಕಿ ಇಟ್ಕೋಬಾರ್ದು ಅಂತಾರೆ. ಯಾಕಂದ್ರೆ ಅದು ಜಾತಿ ಹಕ್ಕಿ, ಜಾತಿ ಹಕ್ಕಿ ಆಗಿರೋದ್ರಿಂದ ಅವ್ನಿಗೆ ಏನಾಗುತ್ತೆ ಏನು ಮಾಡಬಾರ್ದು.
ಅವೇನ್ ಪಕ್ಷಿ?
ಒಂದು ಪಾಪಿಷ್ಟಿ ಗಿಡ ಅಂತಾರ. ಪಾಪಿಷ್ಟಿ ಗಿಡ ಅಂದ್ರೆ ಏನಿದೆ? ಎಲ್ಲಿ ತೋರಿಸ್ತೇನೆ ನೋಡಿ, ಇಲ್ಲಿ ಕ್ಯಾಮ್ರಾ ನೋಡಿ. ಹ್ಞೂ, ಹಾಗೆ ತೋರಿಸ್ಬೇಕು. ಇದು ಗಿಡ.
ಪಕ್ಷಿಗಳನ್ನೇ ಅವು ಸಾಸಿವೆರು.
ಹಕ್ಕಿಗಳನ್ನ ಯಾವುದನ್ನು ಸಾಯಿಸಬಾರ್ದು, ಕರೆಕ್ಟ್.
ಏ ಪಕ್ಷಿಗಳನ್ನೇ ಅವು ಸಾಸಿವೆರು.
ಯಾಕಂದ್ರೆ ಹೌದು, ಪಕ್ಷಿಗಳನ್ನ ಯಾವುದನ್ನು ಸಾಯಿಸಬಾರ್ದು, ಅದು ಚೆಂದ ಚೆಂದ ನೋಡ್ಕೋಬೇಕು ನಾವು. ಓಕೆ. ಹ್ಞೂ, ಎಲ್ಲಿ ಎಲ್ಲಿಗೆ ಬಂದಿರಿ ನೀವೀಗ?
ನಿಮ್ಮ
ಹುನಗುಂದ ಗುಡ್ಡದಾಗ ಬಂದ್ರಿ.
ಹ್ಞೂ
ಈ ಗುಡ್ಡದಲ್ಲಿ ಏನದಾವು? ಏನದಾವ ಈ ಗುಡ್ಡದ ಮೇಲೆ ನೆಮ್ಮಲಿ?
ಹ್ಞೂ
ಹ್ಞೂ, ಅದು ಸಂಜೆ ಮುಂದೆ ಕತ್ಲಾಗುವಾಗ ಏನು ಮಾಡ್ತಾವೆ ಅಂದರೆ ಊಟ ಮಾಡೋಕ್ಕೆ ಹೊರಗಡೆ ಬರ್ತಾವೆ. ಯಾಕಂದರೆ ಲೈಟಿಂಗ್ ಇದ್ದರೆ ಅದಕ್ಕೆ ಭಯ, ನಾವು ಏನಾದರೂ ಬಂದು ಏನಾದರೂ ಮಾಡ್ತೀವಂತ. ಅದಕ್ಕೆ ಕತ್ಲಾದ್ಮೇಲೆ, ಸ್ವಲ್ಪ ಕತ್ಲಾದ್ಮೇಲೆ ಬಂದು ಇಲ್ಲಿ ಊಟ ಮಾಡಿಕೊಂಡು ಇಲ್ಲೇ ಹೊ ಪಕ್ಕದಲ್ಲೇ ಹೊಲ ಇರ್ತಾವೆ. ಈ ಪಕ್ಕ ಹೊಲದಲ್ಲಿ ಬಂದು ಊಟ ಮಾಡಿಕೊಂಡು ಮತ್ತೆ ವಾಪಸ್ಸು ಹಿಂದೆ ಹೋಗ್ತಾವೆ ಗುಡ್ಡಕ್ಕೆ. ಅದೇ ಜೀವನಾಧಾರ ಅದಕ್ಕೆ, ಹೊಲದಲ್ಲಿರೋ ಧಾನ್ಯಗಳು ತಿನ್ನೋದು ಎಲ್ಲ. ಅದಕ್ಕೆ ನಾವು ಇಲ್ಲಿಗೆ ಬಂದು ನೋಡಿ ಸಂತೋಷವಾಗಿ ನೋಡಿ ಹೋಗೋಣ ಅಂತ.
ಇಲ್ಲೊಂದೈತಿ, ಇಲ್ಲೊಂದು, ಇಲ್ಲೊಂದು, ಇಲ್ಲೊಂದು ಐತಿ.
ಏನದು?
ಅದು ಅದು ಅದು
ಹಾಂ, ಗಿಡ, ಪಾಪಿಷ್ಟಿ ಗಿಡನು ಪಾ
ಯಾವ್ಯಾವ ಅವು
ಇಲ್ಲೊಂದು. ಹಾಂ, ಇದು ಪಾಪಿಷ್ಟಿ ಗಿಡ. ಹ್ಞೂ, ಹಣ್ಣು ಅದಾವು, ಆದರೆ ಇದು ಡೇಂಜರ್ ಹಣ್ಣು, ಎಷ್ಟೋ ಮುಳ್ಳು ಇರ್ತಾವೆ ಅದಕ್ಕೆ.
ಯಾರು ಯಾರು ಆಫೀಸ್ತಿಗಿಲ್ಲ ಅಪ್ಪ, ಯಾರು ಆಫೀಸ್ತಿಗಿಲ್ಲ.
ಹ್ಞೂ ಹೌದು, ಪಾಪಿಷ್ಟಿ ಗಿಡ ಎರಡು, ಅಲ್ಲೊಂದು ಐತಲ್ಲ, ಇಲ್ಲೊಂದು, ಇಲ್ಲೊಂದು, ಮೂರು.
ಇಲ್ಲೊಂದು, ಇಲ್ಲೊಂದು.
ಸೊ ಇದೇ ಪಾಪಿಷ್ಟಿ ಗಿಡ ಅಂತಾರೆ. ಹಣ್ಣು ಚಲೋ ಇರ್ತಾವೆ, ಆದರೆ ತುಂಬ ಮುಳ್ಳು ಇರ್ತಾವೆ. ನೋಡಿಕೊಂಡು ಸೂಕ್ಷ್ಮವಾಗಿ ಮಾಡಿದ್ರೂ ಏನೋ ಒಂದು ಕಡೆ ನಮ್ಮ ಮುಳ್ಳು ಚುಚ್ಚುತ್ತಾವೆ. ಅದಕ್ಕೆ ವಿಕ್ರಾಂತ್ ದೂರದಲ್ಲದಾನ, ನಾನು ತೊಗೊಳಲ್ಲ ಈಗ, ಯಾಕಂದರೆ ಇದು ಎಲ್ಲಿಂದ ಎಲ್ಲಿ ಹಣ್ಣು ಮೇಲೆ ಮೇಲೆ ಲಾಂಗ್ ಅದಾವೆ, ಹತ್ತಿರ ಯಾವುದೂ ಇಲ್ಲ. ಲಾಸ್ಟ್ ಒಂದು ಸಲ ತೊಗೊಂಡಿದ್ವಿ ಸೂಕ್ಷ್ಮವಾಗಿ. ಇದು ಯಾರು ತೊಗೋಬಾರ್ದು, ತಿನ್ನಬಾರ್ದು, ಆ್ಯಕ್ಚುಲಿ ವೆರಿ ರಿಸ್ಕಿ. ಅದಕ್ಕೆ ನಾವು ಏನು ಮುಟ್ಟಕ್ಕೆ ಹೋಗಲ್ಲ ಇದು ಈ ಸದ್ಯಕ್ಕಂತೂ. ಮೇಲೆ ಮೇಲೆ ಅದಾವೆ ಸದ್ಯಕ್ಕೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಎರಡು ಅದಾವೆ ನೋಡಿದ್ರ, ಇಲ್ಲಿ ಎರಡು ಅದಾವೆ. ಸಪ್ರೇಟಾಗಿ ಝೂಮ್ ಮಾಡಿ. ಸೊ ಇಲ್ಲಿ ಕಾಣಿಸ್ತಾ ಇರ್ಬೋದು, ಪಾಪಿಷ್ಟಿ ಮುಳ್ಳು, ಅದಕ್ಕೆ ಎಷ್ಟು ಮುಳ್ಳದ ನೋಡು. ಹಣ್ಣಕ್ಕೂ ಎಷ್ಟೋ ಮುಳ್ಳು. ಇನ್ನು ಈ ಎಲಿಕ್ಕಿರೋ ಮುಳ್ಳು ಕನ್ನ ಹಣ್ಣಕ್ಕಿರೋ ಮುಳ್ಳು ಸಣ್ಣ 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 ಸೂಕ್ಷ್ಮವಾಗಿ ಇದ್ದರೆ ಹಿಂಗೆ ಇರೋದು ಹಿಂಗೆ ಅದು ಡೇಂಜರ್. ಅದು ಎಲ್ಲದರೆಲ್ಲ ಕಾಣ್ತಾವೆ. ಹಾಗೆ ನೋಡಿದರೆ ನೀವು ಇಲ್ಲಿ ಇನ್ನೊಂದು ನೋಡ್ಬೋದು. ಇದು ಬಂದು ಗಮ್ಮು. ಇದು ಗಿಡದ್ದು ಎಲ್ಲ ಮುಳ್ಳು ಚುಚ್ಕೊಂಡು ಹೊರಗಡೆ ರಸ ಎಲ್ಲ ಬಂದು ಒಂದು ಗಮ್ಮು ಥರ ಕೆಲಸ ಆಗುತ್ತೆ.
ಅಪ್ಪ ಕೊಡು, ಅಪ್ಪ ಕೊಡು.
ಸೊ ಇದು ತಗೊಂಡು ಬಂದು ನಾವು ನೀರು ಸ್ವಲ್ಪ ನೀರೆಲ್ಲ ಹಾಕಿದರೆ ಗಮ್ಮು ಥರ. ಸೊ ಹಳೆ ಕಾಲದಲ್ಲಿ ಏನು ಈ ಥರ ಫೆವಿಕ್ವಿಕ್ಕು ಫೆವಿಕಾಲ್ ಅಂತ ಏನೂ ಇರಲಿಲ್ಲ. ಸೊ ಇದೇ ತೊಗೊಂಡು ನೀರಲ್ಲೇ ಹಾಕಿ ಅದನ್ನೇ ಗಮ್ಮು ಪುಸ್ತಕಗಳಿಗೆ ಎಲ್ಲ ಅಂಟಿಸಿದ್ರು. ಆ ಗಮ್ಮು ಎಲ್ಲ ಕಲೆಕ್ಟ್ ಮಾಡ್ಕೊತಿದ್ರು.
ಅಪ್ಪ, ಅದು ತಗೊಂಬ.
ಗಮ್ಮ ಹಾಂ ತೊಗೊಂಡು ಬರ್ತೀನಿ, ಗಮ್ ತೊಗೊಂಡು ಬರ್ತೀನಿ ನಿನಗೆ. ಆ ಗಮ್ಮನು ಅಷ್ಟು ಈಸಿಯಾಗಿ ಸಿಗಲ್ಲ. ನೋಡಿದ್ರೆ ಇಲ್ಲೆಲ್ಲ ಮುಳ್ಳು ಮುಳ್ಳು ಅದಾವು. ಈ ಇರೋ ಆ ಗಿಡನೇ ಮುಳ್ಳಂದರೆ ಮತ್ತೆ ಇದೊಂದು ರಿಸರ್ವ್ ಗಿಡ ಅಂತ ಒಂದು ಫುಲ್ಲು ಮುಳ್ಳು ಮುಳ್ಳು ಇದಾವೆ ಅದಕ್ಕೆ. ಸೊ ಸ್ವಲ್ಪ ರಿಸ್ಕಿ ಅಂತ ತೊಗೊತಾ ಇದ್ದೀವಿ.
ಅಪ್ಪ, ನಾನು ಬರ್ತೀನಿ.
ಇಲ್ಲಿ ಫುಲ್ಲು ಡೇಂಜರ್. ಇಲ್ಲಿ ಎಷ್ಟು ಮುಳ್ಳದ ನೋಡಿ, ಇಲ್ಲಿ ಆ ಗಿಡಕ್ಕೆ ನೋಡಿ ಎಷ್ಟು ಮುಳ್ಳದಾವ. ಎಲ್ಲಿಗೆ ಎಲ್ಲ ಮುಳಿ ಮುಳ್ಳು ಅದಾವು. ಅಲ್ಲೇ ಕುಂದ್ರು ಬಂದೆ. ಇದು ನೋಡಿದರೆ ಗಮ್ಮು. ಇದು ಸ್ವಲ್ಪ ನೀರಲ್ಲಿ ಹಾಕಿದರೆ ನಿನಗೆ ಗಮ್ಮಾಗಿ ಪುಸ್ತಕಗಳಿಗೆ ಏನಾದರೂ ಪುಸ್ತಕ ಹರಿ ಹರಿದಿದ್ರೆ ಇದು ಹಾಕ್ಕೊಂಡು ಅಂಟಿಸ್ಬೋದು. ತಿನ್ನೋದಲ್ಲ, ಇದು ನೀರಲ್ಲಿ ಹಾಕಿ ಗಮ್ಮು ಗಮ್ಮು ತಗೋ ಗಮ್ಮು. ಹ್ಞೂ ಕಿಶನಾಗ ಇಟ್ಕೊ. ಮನೆಗೆ ಹೋಗಿ ನೀರಲ್ಲಿ ಹಾಕಿ ಪುಸ್ತಕಗಳಿಗೆ ಎಲ್ಲೆಲ್ಲಿ ಹರಿದಾವೋ ಅಲ್ಲಲ್ಲಿ ಇದು ಹಚ್ಚಿ ನಾವು ಅಂಟಿಸ್ಬೇಕು. ಓಕೆ ಓಕೆನಾ ಓಕೆನಾ? ಸೂಪರ್ ಹೀರೋ ಅಟ್ಟ ಸೂಪರ್. ಅನ್ನ ಹತ್ತಿರ ಇಲ್ಲ, ಅದು ಮೇಲೆ ಅದಾವ, ಕಾಣಿಸ್ತಿಲ್ಲ? ರೌಂಡ್ ರೌಂಡ್
ಹ್ಞೂ ಹ್ಞೂ
ಕಾಣಿಸ್ತಾವ. ಹ್ಞೂ ಮೇಲೆ ಅದಾವ.
ನಾನು ಗಮ್ಕೊಂಡು.
ಗಮ್ಮ ಗಮ್ಮ ಅಷ್ಟೇ ಐತಲ್ಲಿ. ತ ಇದರಲ್ಲಿ ಹಾಕೋಣ, ಕಿಶನಾಗ ಹಾಕು ಹಾಕು. ಹ್ಞೂ ಹಾಕು. ಮನೆಗೆ ಹೋದ್ಮೇಲೆ ನೀರಲ್ಲಿ ಹಾಕ್ಕೊಡ್ತೀವಿ. ನೀನು ಹಾಕು, ಕಿಶನ್ ಐತೆ ನನಗೆ. ಸೊ ನೋಡ್ತಾ ಇದ್ರಲ್ಲ, ಇದೆ ಪಾಪಿಷ್ಟಿ ಹಣ್ಣು. ನೋಡಿದರೆ ಎಲಿಕೆ ಆ ಎಲಿಕೆ ಮುಳ್ಳು ದೊಡ್ಡ ದೊಡ್ಡ ಮುಳ್ಳು ಇರ್ತಾವೆ. ಸೊ ಈಸಿಯಾಗಿ ಗೊತ್ತಾಗುತ್ತೆ ಎಲ್ಲಿ ಮುಳ್ಳದಾವ ಅಂತ. ಆದರೆ ಇದಕ್ಕೆ ನೋಡಿದರೆ ನೋಡಿರಿ, ಇದೇ ಹಣ್ಣು. ಒಳಗಡೆ ಎಲ್ಲ ಕೆಂಪು ಬೀಜಗಳು ಇದ್ದು ರಸ ಇರುತ್ತೆ. ಸೊ ಟೇಸ್ಟ್ ಇರುತ್ತೆ. ಬಟ್ ಈ ಮುಳ್ಳು ನೋಡಿದರೆ ಮಾತ್ರ ಎಷ್ಟು ಭಯಂಕರವಾಗಿದೆ. ನೋಡೋಕೆ ಇವು ಮೆತ್ತಗಾನ ಕಾಣಿಸ್ತಾ ಇದ್ದಾವು, ಆದರೆ ಅದು ಎಲ್ಲಿ ಈವೆನ್ ನಮ್ಮ ಕೈಯಲ್ಲಿ ಇಲ್ಲಿ ಹರಿಕೈಯಲ್ಲಿ ಮುಟ್ಟಿದ್ರೂ ಅಲ್ಲಿ ಹೊರಗಡೆನೇ ಹೋಗ್ತಾವೆ. ಅಷ್ಟು ಸ್ಟ್ರಾಂಗಾಗಿ ಇರ್ತಾವೆ ಮುಳ್ಳು. ಎಷ್ಟು ಚೆಂದ ಇದೆಲ್ಲ ನೋಡೋಕ್ಕೆ, ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಫುಲ್ ಬಟ್ ನೋಡೋಕ್ಕೆ ಚೆನ್ನಾಗಿದೆ, ಮುಟ್ಟಕ್ಕೆ ನೋಡಿದರೆ ನೀ ಎಲ್ಲಿ ಮುಟ್ಟಬೇಕು, ಎಲ್ಲಿಂದ ತೆಗಿಬೇಕು ಅನ್ನೋದೇ ನಿಮಗೆ ದೊಡ್ಡ ಸಮಸ್ಯೆ ಆಗುತ್ತೆ. ಅದು ಎಲ್ಲಿ ಮುಟ್ಟಿ ಎಲ್ಲಿ ತೆಗಿಬೇಕು ಅಂತಲೂ ಅರ್ಥ ಆಗಲ್ಲ ನಿಮಗೆ. ಅಷ್ಟು ಗ್ಯಾಪ್ ಇಲ್ಲದೆ ಮುಳ್ಳದಾವ ಅಲ್ಲಿ ನೋಡಿದ್ರೆ. So dangerous, very very dangerous.
ನೀನ್ ತೆಗಿಯಪ್ಪ.
So I will suggest don't go and try for this.
ಅಪ್ಪ ನೀನ್ ತೆಗಿ, ನೀನ್ ತೆಗಿಯಪ್ಪ, ನೀನ್ ತೆಗಿಯಪ್ಪ ಅದು.
Better to luck. But ಏನಮ್ಮ
ಅದು
ಅಂತ ಹೇಳಕತ್ತಾನ, ತೆಗಿ ಒಂದು ಅಂತ. ಅದು ಡೇಂಜರ್ ಅಂತ ಹೇಳ್ತಾ ಇದ್ದೀನಿ ಅವನಿಗೆ. ಅದು ಮುಟ್ಟಿದ್ರೆ ಮುಳ್ಳು ಕು ಚುಚ್ಕೊತಾವು. ಏನು ಮಾಡಬೇಕು?
ಟೆನ್ಷನ್.
ಡೇಂಜರ್ ಅದು.
ನೀನ್ ಸಾವಕಾಶ ತೆಗಿಯೋದು,
ಹಾಂ, ಏನು ಬಾಬು, ಏನನ್ನು ಇನ್ನೊಂದು ಸತೇನು ಸಾವಕಾಶವಾಗಿ ತೆಗಿಬೇಕಾ?
ಸಾವಕಾಶ ತೆಗಿ.
ನೀನು ಬಾ, ನೀನು ಬಾ ತೆಗಿಯೋಕ್ಕೆ. ಡೇಂಜರ್ ಅಂತ ಇದ್ದೀನಿ, ಮತ್ತು ಸಾವಕಾಶವಾಗಿ ತೆಗಿಬೇಕಂತ. ನೋಡಿ ಹುಡುಗ ಇವನಿಗೆ ಬೇಕಂತ ಏನಾದರೂ ಮಾಡ್ತಾನಂದರೆ ಆಯಿತಾ. So will try, I mean with carefully, with very very carefully will try to take it. Vikrant ಹುಷಾರಾಗಿ ತೆಗಿಬೇಕಾ?
ಹುಷಾರ್ ತೆಗಿ.
ಹ್ಞೂ, ಟ್ರೈ ಮಾಡಕತ್ತೀನಿ. ಸೊ ನಾನೇನು ಮಾಡಿದೆ ಅಂದರೆ, ಎರಡು ಇಲ್ಲೇ ಗಿಡದ ಒಂದು ಚಿತ್ ತಗೊಂಡು ಇದು ಕಟ್ ಮಾಡಿ ಈ ಥರ ಇಟ್ಕೊಂಡು ರಿಮೂವ್ ಮಾಡ್ತಾಯಿದ್ದೀನಿ. ಸೊ ಈಸಿಯಾಗಿ ಸಿಗುತ್ತೆ. ಅಟ್ the same time ನಾವು ಇದು ಕೈಯಿಂದ ಮುಟ್ಟೋದೇ ಇಲ್ಲ, ಟಿಲ್ ಇದು ಕೈಯಿಂದ ಮುಟ್ ಮುಟ್ಟಲ್ಲ. ಆಲ್ಮೋಸ್ಟ್ ಎಲ್ಲ ಮುಳ್ಳು ಹೋಗ್ಯಾವಂತ ಕನ್ಫರ್ಮ್ ಮಾಡಿದ ಮೇಲೆ ಇದು ಏನಾದರೂ ಮಾಡ್ತಾಯಿದ್ವಿ. So Vikrant, this the fruit, so don't come near. They ಹತ್ತಿರ ಬರಬೇಡ, ಇದೆಲ್ಲ ಕ್ಲೀನ್ ಮಾಡಿದ ಮೇಲೆ ನಾನು ಬರಬೇಕು. ಅಷ್ಟುವರೆಗೆ ನಾನು ಬಾ ಅಂದಮೇಲೆ ಅಷ್ಟುವರೆಗೆ ಡೇಂಜರ್ ಇದು. ಓಕೆ ಓಕೆನು ಓಕೆನು ಹ್ಞೂ.
ಓಕೆ.
ಸೊ ವಿಕ್ರಾಂತ್ ಸ್ವಲ್ಪ ವಿಕ್ರಾಂತ್ ಸ್ವಲ್ಪ ದೂರ ತೊಗೊಂಡು ಹೋಗಿ ಈ ಹಣ್ಣುಗಳನ್ನ ಬಿಚ್ಚಿ ನಿಮಗೆ ತೋರಿಸ್ತೀನಿ ಏನಾಯ್ತಾವಂತ. ಸೊ ನೋಡ್ತಾ ಇದ್ದೀರಾ ಎಷ್ಟು ಮುಳ್ಳದಾವ. ಸೊ ಇವೆಲ್ಲ ಮುಳ್ಳು ಫಸ್ಟು ಹಣ್ಣು ಓಪನ್ ಮಾಡ್ಕನ್ನ ಮುಂಚೆ ನೋಡ್ಬೋದು, ಇಲ್ಲಿ ರಸನೂ ಹೊರಗೆ ಬರ್ತಾಯಿದೆ. ಆ ರಸನೇ ಫುಲ್ಲು ಟೇಸ್ಟ್ ಇರುತ್ತೆ. ಸೊ ನಾವು ಸೂಕ್ಷ್ಮವಾಗಿ ಎಲ್ಲ ಮುಳ್ಳು ತೆಗೆದು ಆಮೇಲೆ ಟ್ರೈ ಮಾಡೋಣ.
ಅಲ್ಲೊಂದು ರೆಡ್ ಆಗ್ಯದ ನೋಡಪ್ಪ. ಅಪ್ಪ ಅಲ್ಲೊಂದು ರೆಡ್ ಆಗೈತೆ ನೋಡು.
ಎಲ್ಲಿ?
ಮ್ಯಾಗೈತೆ ರೆಡ್ ಆಗಿದೆ.
ಹ್ಞೂ
ರೆಡ್ ಆಗಿದೆ ಮ್ಯಾಗೈತಪ್ಪ.
ಹ್ಞೂ ಇರಲಿ, ಬೇಡ, ಅಷ್ಟು ಮೇಲೆ ಬೇಡ. ಒಂದೇ ಟೇಸ್ಟ್ ತೋರ್ಸೋಕೆ ಅಷ್ಟು ಜನಗೆ.
ಅಲ್ಲಿ ನೆಮ್ಮಲದ ನೋಡ್ ಕುಂಕು ಅಂತ ನೆಮ್ಮಲಿ ಅನ್ನೋ ನನಕತ್ತ ನೋಡ್ ನೆಮ್ಮಲಿ.
ಕೂ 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 ಅಂತವ್ರ.
ಹ್ಞೂ ನೆಮ್ಮಲಿ ನೋ ನೆಮ್ಮಲಿ
ಹ್ಞೂ ಹೌದು, ಕೂ ಕೂ ಅಂತ ನಮ್ಮಲ್ಲಿ.
ಎಲ್ಲಿ ಐತಂತ.
ಹ್ಞೂ ಹೌದು, ಕೂ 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 ಕು ಕೂ ಅಂಟು.
ಅಲ್ಲೊಂದು ಎಲ್ಲದಾವು ಎಲ್ಲದಾವು ನೋಡುವ ಒಂದಿಲ್ಲ ಅಕ್ಕ ಬರಬಲ್ ಹೋಗುನು ಓ ಇಲ್ಲಿ ಇಲ್ಲೊಂದು ರೆಡ್ ಆಗೈತಪ್ಪ ತೆಲಗು ತೆಲಗೊಂದು ಅಪ್ಪ ತೆಲಗೊಂದು
ಹ್ಞೂ ಸಾಕು, ಇದೊಂದೇ ದೊಡ್ಡ ಸಮಸ್ಯೆ ಆಯ್ತು ಇದು. ಇದು ಹಣ್ಣು ತೆಗಿಯೋದು ತುಂಬ ಕಷ್ಟ ಚಿನ್ನು, ಮುಳ್ಳು ಮುಳ್ಳದ ಅಂತ ಹೇಳಿನಲ್ಲ, ಅದಕ್ಕೆ ಒಂದೇ ತಗೊಂಡು ಚೆನ್ನಾಗಿ ತೆಗೆದು ಸಾಕು ಬಿಡು ಅಷ್ಟೆ. ಒಂದು ನೀ ಚೆನ್ನಾಗಿ ಇನ್ನೊಂದು ಇಟ್ಟರೆ ಡೇಂಜರ್ ಅವು ಮುಂದೆ. ನೋಡು ಎಷ್ಟು ಕೇರಿಂಗ್ ಆಗಿ ನಾನು ನೋಡ್ತಾ. ಅಲ್ಲಿರು, ಇಲ್ಲಿ ಇಲ್ಲಿಂದ ನೋಡು, ಮೊಬೈಲಲ್ಲಿ ನೋಡು, ಮೊಬೈಲಲ್ಲಿ ರೆಕಾರ್ಡ್ ಆಗ್ತದೆ. ಇಲ್ಲೈತೆ ನೋಡು ಹಣ್ಣು. ಇಲ್ಲಿ ಇಷ್ಟು ಕೇರಿಂಗ್ ಅಂದಾಗ ಮಾಡಬೇಕು. ಮಾಡಿದ್ರೆ ಸಣ್ಣ ಹುಡುಗರು ಇರುವಾಗ ಇಷ್ಟು ಮಾಡ್ತಿರ್ಲಿಲ್ಲ, ಆವಾಗ ಅಲ್ಲೆಲ್ಲ ಒಂದು ಚುಚ್ಕೊಂತಿತ್ತು, ಬಟ್ ತೆಗೆದು ತಿಳ್ಕೊಂತ ತಿಂತಾಯಿದ್ವಿ. ಇವಾಗ ಸ್ವಲ್ಪ ಸ್ವಲ್ಪ ದೂರ ಇರು ಚಿನ್ನು, ಅಲ್ಲೇ ಇರು, ಅಲ್ಲಿ
ಇದಕ್ಕೆ
ಅಲ್ಲಿ ಮುಳ್ಳದ ಇಲ್ಲಿ ನೋಡು, ಸಣ್ಣ ಸಣ್ಣ ಮುಳ್ಳು ಕಾಣಿಸಲ್ಲ ನಿನಗೆ. ಹೋಗು, ಗೋ ಬ್ಯಾಕ್ ಅಂದಿನಲ್ಲ ನಾನು, ಕೊಡ್ತೀನಿ ನಿನಗೆ ಹಣ್ಣು ಲಾಸ್ಟಿಗೆ, ಎಲ್ಲ ಮುಳ್ಳು ತೆಗೆದ ಮೇಲೆ.
ಮತ್ತೆ ಗಮನೋಲನು.
ಗಮ್ಮ, ಹ್ಞೂ ಗಮ್ಮು ಏನಾಗಲ್ಲ, ತಗೊಳ್ಳೋಣ ಗಮ್ಮು ಸಿಕ್ಕರೆ.
ಹ್ಞೂ
ಗೊತ್ತಾಯ್ತಾ ಎಷ್ಟು ಡೇಂಜರ್ ಇದು?
ಹ್ಞೂ
ಸೂಕ್ಷ್ಮವಾಗಿ ತೆಗಿತಾರೆ, ಇಷ್ಟು ಬಂತು. ಸೊ ಈಗ ರಫ್ ಕಲ್ಲು ತೊಗೊಂಡು, ಒಂದು ರಫ್ ಕಲ್ಲು ತೊಗೊಂಡು ಉಳ್ಕಿದ್ದೆಲ್ಲ ರಫ್ ಮಾಡ್ಬೋದು. ಸೊ ಕಲ್ಲು ತೊಗೊಂಡ್ರೆ ಸ್ವಲ್ಪ ಈಸಿಯಾಗಿ ಬರುತ್ತೆ ಎಲ್ಲ. ನೋಡಿದ್ರೆ ಆಲ್ಮೋಸ್ಟ್ ಕ್ಲೀನಾಗಿದೆ ಈಗ. ಸೊ ಎಲ್ಲಿ ಮುಳ್ಳಂತೂ ಇಲ್ಲ, ಬಟ್ ಫಾರ್ ಎಕ್ಸ್ಟ್ರಾ ಸೇಫ್ಟಿ ನಾನು ಇದನ್ನು ಕ್ಲೀನ್ ಮಾಡಕತ್ತೀನಿ.
ಸೊ ನಾವು it is completely clean. ನೀವು ಒಂದೂ ಮುಳ್ಳು ಸಿಗಲ್ಲ ಇದರಲ್ಲೀಗ. ನೀವು ಹುಡುಕಿದರೆ ಒಂದೂ ಮುಳ್ಳು ಸಿಗಲ್ಲ.
ಅಲ್ಲ ಸಿಕ್ನಲ್ಲ
ನೀನು ಹಿಂದೆ ಬಾ, ನೀನು ನಾನು ಹಿಂದೆ ಬಾ.
ಅಲ್ಲ ಸಿಕ್ನಲ್ ಮುಳ್ಳು
ಏಯ್ ಹಿಂದೆ ಸಹ ಸುಳ್ಳು ಸುಳ್ಳು ಹೇಳ್ಬೇಡ ಜನಗೆ.
ಅಲ್ಲೈತ್ನ
ಎಲ್ಲ ಕ್ಲೀನಾಗಿ ಮಾಡಿವಿ. ಸೊ ಕ್ಯಾಮರಾ ತೋರಿಸ್ತಾ ಇದ್ದೀನಿ ನಿಮಗೇನೆ.
ಇವನ ಸುಳ್ಳು ಹೇಳಕತ್ತಾನ, ಮುಳ್ಳು ಐತ ಅಲ್ಲೊಂದು.
ಎಲ್ಲಿ?
ನೀನ ಸುಳ್ಳು ಹೇಳಕತ್ತೀನ.
ಹಾಂ, ಎಲ್ಲೇ ಇದಾವೆ ಮುಳ್ಳು? ಎಲ್ಲದ? ಮುಟ್ಬೇಡ. ಎಲ್ಲದ? ಏಯ್ ಮುಟ್ಬೇಡ, ಹಿಂದೆ ದೂರ ಇರೋ, ನೋಡ್ತೀನಿ ನಾನು.
ಇಲ್ಲಿ
ಸುಳ್ಳು ಸುಳ್ಳು ಹೇಳ್ತೀನಿ ಬರೀ. ಎಲ್ಲ ಇಲ್ಲ, ಎಲ್ಲ ಕ್ಲೀನ್ ಮಾಡೀನಿ. ಎಲ್ಲ ಮುಳ್ಳು ಎಲ್ಲ ತೆಗೆದಿದ್ದು ಇಲ್ಲೇ ಅದಾವೆ. ಸೊ ನಾವು ಅಲ್ಲಿ ತುಂಬ ಜೂಮ್ ಮಾಡಿ ಇದು ಮಾಡಿದೆ, ಅದಕ್ಕೆ ಹಂಗೆ ಕಾಣಿಸ್ತಾವೆ.
ಕೈಯನ್ನು ನೋಡು,
ಸೊ ನಿನಗೆ ಅಲ್ಲಿಂದ ನಾವು ದೂರ ಬಂದು ಏನು ಮಾಡಿದ್ರು ನಾವು ದೂರ ಬಂದು ಮಾಡ್ತೀವಿ. ಬಾ ಮಚ್ಚ ಇಲ್ಲಿ ಕೂತ್ಕೊಳ್ಳೋಣ ಬಾ.
ಕಟ್ ಮಾಡಿಲ್ಲ ತಿನ್ನೋನೀಗ.
ಹ್ಞೂ ತಿನ್ನೋಣ. ಸೊ ಇಷ್ಟಿಗೆ ಮುಗಿದಿಲ್ಲ. ನಾವು ನಾವು ಇದೆಲ್ಲಂತೂ ಕ್ಲೀನ್ ಮಾಡಿವಿ. ವಾವ್ ಸೂಪರ್, ಎಲ್ಲ ಕ್ಲೀನ್ ಮಾಡಿವಿ. ಇನ್ನು ಏನು ಮಾಡಬೇಕು, ತಿನ್ನಬೇಕು, ತಿನ್ನೋದಷ್ಟೇ ಬಾಕಿ ಇದೆ ಅಂದ್ಕೊತೀವಿ. ಆದರೆ ಒಳಗಡೆ ಓಪನ್ ಮಾಡಿದ್ರೇ ಇನ್ನೊಂದು ಟ್ವಿಸ್ಟ್ ಇರುತ್ತೆ. ಯಾಕಂದರೆ ಒಂದು ಚಿಕ್ಕ ಮುಳ್ಳಿರುತ್ತೆ. ಮುಳ್ಳು ಅಂದರೆ ಮುಳ್ಳಲ್ಲ, ಅದು ನಕ್ಷತ್ರ ಥರ ಬೀಜ ಇರುತ್ತೆ ಒಂದು. ಸೊ ಆ ನಕ್ಷತ್ರ ಥರ ಬೀಜ ತೆಗೆದುಬಿಟ್ಟೆ ನಾವು ತಿನ್ನಬೇಕಾಗುತ್ತೆ. ಇಲ್ಲಾಂದರೆ ನಕ್ಷತ್ರ ಥರ ಬೀಜ ಡೇಂಜರ್ ಅದನ್ನು ಸ್ವಲ್ಪ. ಸೊ ಅದು ಮುಟ್ಟಕ್ಕೆ ಏನಾಗಲ್ಲ, ಬಟ್ ಗೋ ಬಾಯಲ್ಲಿ ಹಾಕೊಂಡ್ರೆ ಸ್ವಲ್ಪ ನಾಲ್ಕಕ್ಕೆ ಚುಚ್ಚುತ್ತೆ. ಅದಕ್ಕಾಗಿ ನಾವು ಅದನ್ನು ತೆಗೆದು ನಾವು ತಿನ್ನಬೇಕು. ಓಕೆ, ನಾವು ಈಗೆಲ್ಲ ಓಪನ್ ಮಾಡಿಕೊಡ್ತೀವಿ. ಇದು ವಿಕ್ರಾಂತ್ ಇಟ್ಕೋ, ವಿಕ್ರಾಂತ್ ಅದು ಅದು ಗಮ್ಮು ಗಮ್ಮು ಕಿ ಕಿಸಿನಾಗ ಇಟ್ಕೋ, ಹಾಕು. ಸಿಕ್ ಸಣ್ಣದ ಹ್ಞೂ ಹಾಕೋ, ಕಿಸಿನಾಗ ಹಾಕು ಗಮ್ಮು. ಹ್ಞೂ ಕೈ ಅಡ್ಡಿಟ್ಟಿ ಬರಲ್ಲ. ಕೈ ಇಟ್ಕೋ. ಹಾಂ ಓಕೆ, ತೋರಿಸ್ತಾ ಇರ್ತೀನಿ. ಓಕೆ, ಇದರಲ್ಲಿ ನೋಡ್ತಾ ಇರು. ಓಕೆ, ಬೇಡ ಬಿಡಲ್ಲ ಅಂದರೆ ನೋಡಿ. ಸೊ ಇದನ್ನು ನಾವು ಈಗ ಓಪನ್ ಮಾಡಬೇಕು. ಓಪನ್ ಮಾಡೋದು ಸಿಂಪಲ್. ಸೊ ಇದು ಫ್ರಂಟ್ ಸೈಡ್ ತೆಗಿಬೇಕು, ಯಾಕಂದರೆ ಅದೇ ಫ್ರಂಟ್ ಸೈಡ್ ಅದು ಬೀಜ ಇರುತ್ತೆ. ಸೊ ನಾನು ಹೇಳಿದ್ನಲ್ಲ, ಇನ್ನು ಇನ್ನು ಒಂದು ಒಳಗಡೆ ಮುಳ್ಳಿರುತ್ತಂತ, ಅದು ಬಂದು ಇದೆ ನಕ್ಷತ್ರ ಮುಳ್ಳು. ಮುಳ್ಳಲ್ಲ, ಬೀಜ, ನಕ್ಷತ್ರ ಬೀಜ. ಎಲ್ಲಿ ಹೋಯ್ತು? ಹ್ಞೂ ಕಾಣಿಸ್ತಿದೆಯಾ?
ಒಳಗಡೆ ಎದ್ದಿತೈತಿ.
ಹ್ಞೂ ಇದು ನಕ್ಷತ್ರ ಬೀಜ. ಸೊ ಈ ನಕ್ಷತ್ರ ಬೀಜನ ನಾವು ಹಾಕಬೇಕು. ಇನ್ನು ಹಣ್ಣು ನೋಡಿದರೆ ನಿಮ್ಗೆ ಹಿಂಗಿರುತ್ತೆ ಹಣ್ಣು. ಸೊ ನೀವು ಈಗ ನಿಮ್ಗೆ ಸ್ವಲ್ಪ ಅರ್ಥ ಆಗಿರ್ಬೋದು ಇದು ಹಣ್ಣು ಯಾವ ಜಾತಿ ಅಂತ. ಸೊ ಇದು ಹಣ್ಣು ಬಂದು ನಾವು ಇವಾಗ ಎಷ್ಟೋ ರೊಕ್ಕ ಇಟ್ಕೊಂಡು ಫಾರಿನಿಂದ ಇಂಪೋರ್ಟ್ ಮಾಡಿಕೊಂಡು ಅದೇ ಫಾರಿನ್ ಅಗ್ರಿಕಲ್ಚರ್ ಇಲ್ಲಿ ಮಾಡೋಕ್ಕೆ ಶುರು ಮಾಡಿದ್ದೀವಲ್ಲ, ನನ್ ಅದರ್ ದ್ಯಾನ್ ಏನು ಫ್ರೂಟ್ ಅದು? Dragon fruit. So ಇದು ನಮ್ಮ ಇಂಡಿಯಾದಲ್ಲಿ ಬೆಳೆಯೋ ಡ್ರ್ಯಾಗನ್ ಫ್ರೂಟ್ ಥರ. ಸೊ ಹೊರಗಡೆ ನೋಡಿದ್ರೆ ಎಲ್ಲ ಡ್ರ್ಯಾಗನ್ ಫ್ರೂಟ್ ಹೆಂಗಿರುತ್ತೋ ಸೇಮ್ ಆ್ಯಸ್ it is ಇರುತ್ತೆ, ಬಟ್ ಸೈಜು ಕಡಿಮೆ ಇರುತ್ತೆ. ಅಫ್ಕೋರ್ಸ್ ಈಗ ಸೈಜಸ್ ಎಲ್ಲ ಬರೋವು ದೊಡ್ಡ ದೊಡ್ಡ ಸೈಜ್ ಮಾಡ್ತಾಯಿದ್ದಾರೆ. ಮಾರ್ಕೆಟ್ ಆಗಿ ಮಾರ್ಕೆಟ್ಗೋಸ್ಕರ ಆಗಿ ಎಷ್ಟು ಸೈಜ್ ಬೇಕಂದರೆ ಅಷ್ಟು ಸೈಜ್ ಅಪ್ಗ್ರೇಡ್ ಮಾಡಿ ಹಣ್ಣು ತಿಂದ್ರೂ ಉಪಯೋಗ ಇಲ್ಲದ ಬಾಡಿಗೆ ಆ ಥರ ಮಾಡ್ತಾಯಿದ್ದಾರೆ. ಬಟ್ ಇದೆಲ್ಲ ನ್ಯಾಚುರಲ್ ಫ್ರೂಟು. ಇದರಿಂದ ರೋಗಗಳನ್ನು ತುಂಬ ಕಡಿಮೆ ಆಗ್ತಾರೆ ಅಂತ ಪ್ರಸ್ಥಾನ ಬರೆದಾರೆ. ಆದರೆ ಅದು ಯಾರು ಫಾಲೋ ಆಗೋಲ್ಲ. ನಮಗೂ ಯಾವುದು ರೇಟ್ ಜಾಸ್ತಿ ಇದ್ದರೆ ಅದೇ ನಾವು ಒಳ್ಳೆ ಒಳ್ಳೆ ಫ್ರೂಟ್ ಅಂತ ಅಲ್ಲಿ ಹೋಗ್ತಾ ಇರ್ತೀವಿ. ಇವೆಲ್ಲ ನ್ಯಾಚುರಲ್ಲು ಇಂದ ಬೆಳೆಯೋದಾಗಿ ಇದಕ್ಕೆ <laughs> ಫರ್ಟಿಲೈಸರ್ಸ್ ಯಾರು ಹಾಕ್ತಾರೆ ಇಲ್ಲಿ ಬಂದು ಗುಡ್ಡಕ್ಕೆ ಬಂದು ಇದಕ್ಕೆ ಫರ್ಟಿಲೈಸರ್ಸ್ ಹಾಕಲ್ಲ, ಏನು ಏನೇನು ಹೊಡೆಯಲ್ಲ. ಸೊ ಇದು ನ್ಯಾಚುರಲ್ ಒಳ್ಳೆಯದು ಹೆಲ್ತಿಗೆಲ್ಲ. ಸೊ ನೀವು ನೋಡಿದ್ರೆ ಎಲ್ಲ ಡ್ರ್ಯಾಗನ್ ಫ್ರೂಟ್ ಹೆಂಗಿರುತ್ತೆ ಸೇಮ್ ಟು ಸೇಮ್ ಹಂಗೆ ಇರುತ್ತೆ. ಸೊ ಇದರಲ್ಲಿ ಬೀಜಗಳಿರ್ತಾವು. ಇದೆಲ್ಲ ಸಿಪ್ಪೆ ತೆಗೆದ ಮೇಲೆ, ಈ ಸಿಪ್ಪೆ ತೆಗಿಬೋದು, ಎಲ್ಲ ಸಿಪ್ಪೆ ತೆಗೆದ ಮೇಲೆ ಒಳ್ಳೆ ಹೊರಗಡೆ ಇರೋದು ನಾವು ತಿನ್ಬೋದು. ಸೊ ಇದರಿಂದೆಲ್ಲ ಸ್ಟಫ್ ಇರುತ್ತೆ ಇದು ಸ್ವಲ್ಪ ನೋಡಿದ್ರೆ ಈಗ ಇದೆಲ್ಲ ಇರೋ ಮಧ್ಯದಲ್ಲಿರೋದೆಲ್ಲ ಸ್ಟಫ್. ಓಕೆ, ಈಗ ನಾನು ಸ್ವಲ್ಪ ಟೇಸ್ಟ್ ನೋಡ್ತೀನಿ. ಹ್ಞೂ ಚಿನ್ನು ಇದೆ ವಿಕ್ರಾಂತ್, ಒಳಗಡೆ ಹಣ್ಣು ಐತಲ್ಲ ಇದೆ. ಈಗ ಇದು ಹಣ್ಣು ರುಚಿ ರುಚಿ ನೋಡಿ ಹೇಳಬೇಕು ನನಗೆ ಎಷ್ಟು ಹೆಂಗಿದೆ ಅಂತ ಟೇಸ್ಟ್. ಬೀಜ ಉಗುಳು, ಆಮೇಲೆ ಬೀಜ ಉಗುಳ್ಬೇಕು.